ಒಟ್ಟಾಗಿ ಕಟ್ಟಿ ಬೆಳೆಸ್ಕೊಂಡ್ ಬಂದಿದ್ದಾರೆ 25 ವರ್ಷದಿಂದ. 25 ವರ್ಷದಲ್ಲಿ ಯಾರ್ಯಾರು ಈ ಪಕ್ಷದಲ್ಲಿ ಅಧಿಕಾರ ತಗೊಂಡು, ಈ ಪಕ್ಷದಲ್ಲಿ ಹೆಸರು ಗಳಿಸಿ, ಈ ಪಕ್ಷದಲ್ಲಿ ಗೆಲುವು ತಗೊಂಡು ಈಗೆಲ್ಲ ಬೇರೆ ಪಕ್ಷದಲ್ಲಿ ಹೋಗಿ ರಾಜ್ಯ ನಾಯಕರಾಗಿದ್ದಾರೆ. ಆದ್ರೆ ಇದು ಕಾರ್ಖಾನೆ ತರ ತಯಾರು ಮಾಡಿ ತಯಾರು ಮಾಡಿ ಆಚೆ ಕೊಡೋದಷ್ಟೇ. ತಯಾರಾಗೋದು, ಇಲ್ಲಿ ಟ್ರೈನಿಂಗ್ ತಗೊಳ್ಳೋದು, ಹೊರಗಡೆ ಹೋಗೋದು, ಆ ತರ ಪರಿಸ್ಥಿತಿ ಆಗಿದೆ. ಇತ್ತೀಚಿನ ದಿನದಲ್ಲಿ, ಇನ್ನು ಮುಂದಿನ ದಿನದಲ್ಲಿ ಅದಾಗಲ್ಲ. ಕುಮಾರಣ್ಣವರು ಎಲ್ಲನ ಭದ್ರ ಮಾಡ್ತಾ ಇದ್ದಾರೆ. ಆದ್ರೆ ದೇವೇಗೌಡರಿಗೆ ಮತ್ತೆ ಕುಮಾರಣ್ಣವ್ರಿಗೆ ಯಾರ್ಯಾರು ಮೋಸ ಮಾಡೋದ್ರು ಎಲ್ಲ ರಾಜಕಾರಣದಲ್ಲಿ ಈಗ ಏನು ತಾತ್ಕಾಲಿಕವಾಗಿರ್ಬೋದು, ಅವ್ರು ಸಂಪೂರ್ಣವಾಗಿ ಇರಕ್ಕಾಗಲ್ಲ. ಆದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮರು ಆಯ್ಕೆ ಆಗದೆ ಕಷ್ಟ. 350-400 ಓಟ್ ಹಾಕ್ಸ್ಕೊಂಡು ಒಬ್ಬ ಮೆಂಬರ್ ಆಗಿ ಬರೀ 5 ವರ್ಷ ಮೆಂಬರ್ ಆಗಿ ಒಳ್ಳೆಯ ಅನ್ಸ್ಕೊಳಕ್ಕೂ ಆಗಲ್ಲ, ಪಕ್ಷ ತಿರುಗಿ ಮರು ಆಯ್ಕೆ ಆಗಕ್ಕಾಗಲ್ಲ. 25 ವರ್ಷ ಈ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ ಆ ಪಕ್ಷನ ಬೆಳೆಸ್ಕೊಂಡು ನೋವು ನಲಿವುಗಳೆಲ್ಲ ತಡ್ಕೊಂಡು ದೇವೇಗೌಡರಿಗಾಗ್ಬೋದು ಮತ್ತೆ ಕುಮಾರಣ್ಣವ್ರಿಗಾಗ್ಬೋದು ಯಾರಿಗೂ ಸಂಪೂರ್ಣವಾಗಿ ಅಧಿಕಾರ ಇಲ್ಲ. ದೇವೇಗೌಡರು ಒಂದು ಬಾರಿ ನೀರಾವರಿ ಮಂತ್ರಿ, ಮತ್ತೆ ಒಂದ್ ಬಾರಿ ಮುಖ್ಯಮಂತ್ರಿ ಆಗಿದ್ರು, 11 ತಿಂಗಳು ಪ್ರಧಾನಮಂತ್ರಿ ಆದ್ರು. ಕುಮಾರಣ್ಣವರು ಅದೇ ರೀತಿ 18 ತಿಂಗಳು 14 ತಿಂಗಳು ಈ ತರ ಅವ್ರಿಗೆ ಸಂಪೂರ್ಣ ಅಧಿಕಾರನೇ ಸಿಗ್ಲಿಲ್ಲ. ಸಂಪೂರ್ಣ ಅಧಿಕಾರ ಸಿಕ್ಕರೆ ಇನ್ನೂ ಏನೇನೋ ಒಂದು ಬದಲಾವಣೆಗಳು ಮಾಡ್ತಾ ಇದ್ರು. ಕುಮಾರಣ್ಣವರು ಮತ್ತೆ ದೇವೇಗೌಡರು ಕೊಟ್ಟಿರುವಂತ ಕಾರ್ಯಕ್ರಮಗಳು ಈ ರಾಜ್ಯದಲ್ಲಿ ರೈತರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ ಮತ್ತೆ SC ST ಬಂಧುಗಳಿಗೆ ಮತ್ತೆ ಹಿಂದುಳಿದ ವರ್ಗದವ್ರಿಗೆ ಮತ್ತೆ ಮಹಿಳೆಯರಿಗೆ ಅವ್ರು ಕೊಟ್ಟಂತ ಕೊಡುಗೆಗಳು ಈ ರಾಷ್ಟ್ರೀಯ ಪಕ್ಷಗಳು ಯಾರು ಕೊಟ್ಕೊಂಡ್ ಬಂದಿಲ್ಲ. ಪ್ರಾದೇಶಿಕ ಪಕ್ಷನೇ ಅವ್ರನ್ನ ಕೈ ಹಿಡ್ಕೊಂಡ್ ಬಂದಿರೋದು. ಆದ್ರೆ ಕೆಲವು ಕಾರಣಾಂತರದಿಂದ ಪಕ್ಷ ಕೆಲವು ಸಂದರ್ಭದಲ್ಲಿ ಸೋಲು ಅನುಭವಿಸಿತ್ತು. ಆದ್ರೂ ಇವತ್ತು ಕೇಂದ್ರದಲ್ಲಿ ಸಚಿವರಾಗವ್ರೆ. ನಾವು ಮೂರೇ ಗೆದ್ದಿದ್ರು ಕೇಂದ್ರದಲ್ಲಿ ಸಚಿವ ಸ್ಥಾನ ತಗೊಂಡು ಬಿಹಾರದಲ್ಲಿ ನಿತೀಶ್ ಕುಮಾರ್ ಹೇಗಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲಿ ಕುಮಾರಣ್ಣನು ಮುಂದಿನ ದಿನದಲ್ಲಿ ನಿತೀಶ್ ಕುಮಾರ್ ಆಗ್ತಾರೆ. ಅದರಿಂದ ನಾವು ನಮ್ಮ ಪಕ್ಷನ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಕುಮಾರಣ್ಣವ್ರು ಕೊಟ್ಟಂತ ಈ ಪಕ್ಷದಿಂದ ಅಧಿಕಾರ ತಗೊಂಡಾಗ ಕುಮಾರಣ್ಣವ್ರು ಕೊಟ್ಟಂತ ಕೊಡುಗೆಗಳು ನಾನು ಒಂದು ಮೂರು ಮಾತ್ರ ಹೇಳ್ತೀನಿ. ಸರಾಯಿ ನಿಷೇಧ, ಮತ್ತೆ ಲಾಟ್ರಿ ನಿಷೇಧ, ಮತ್ತೆ ರೈತರ ಸಾಲ ಮನ್ನಾ. 25,000 ಕೋಟಿ ಸಾಲ ಮನ್ನಾ ಮಾಡಿದಾಗ ಆ ಧೈರ್ಯ ಮಾಡಿ ಆ ದಿಟ್ಟತನದಿಂದ 25,000 ಕೋಟಿ ಸಾಲ ಮನ್ನಾ ಮಾಡಿದ್ದು ಬರೀ JDS ಪಕ್ಷಕ್ಕೆ ಮತ್ತೆ ಬರೀ ಒಕ್ಕಲಿಗ ಸಮಾಜಕ್ಕೆ ಅದು ಸಿಕ್ಕಿರ್ಲಿಲ್ಲ. ಈ ರಾಜ್ಯದಲ್ಲಿ ಯಾವ್ಯಾವ ಸಮಾಜ ವಾಸ ಮಾಡ್ತಾ ಇದ್ದಾರೆ, ಯಾವ್ಯಾವ ಸಮಾಜ ಜೀವನ ಮಾಡ್ತಾ ಇದ್ದಾರೆ, ಯಾವ್ಯಾವ ಸಮಾಜ ರೈತರ ಕೆಲಸ ಮಾಡ್ತಾ ಇದ್ದಾರೆ, ಎಲ್ರಿಗೂ ಸುಧಾ ಅನ್ವಯಿಸಿತ್ತು. ಸುಮಾರು 5-5 ಲಕ್ಷ 6-6 ಲಕ್ಷ ನಮ್ಮ ಕ್ಯಾತ್ನಲ್ಲಿ ಸಿಂಡೇನಹಳ್ಳಿಗೆ ಹೋದ್ರೆ 3 ಲಕ್ಷ 2 ಲಕ್ಷ ನಮಗೂ ಮನ್ನಾ ಆಗದೆ ಅಂತ ಹೇಳಿದ್ರು. ನಮ್ಮ ಇವ್ರು ಬಂದಿಲ್ಲ ಕ್ಯಾತ್ನಲ್ಲಿ, ನಮ್ಮ ಶಿವಶಂಕರ್ ಅವ್ರು ಬಂದಿಲ್ಲ ಇವತ್ತು, ಯಾಕೆ ಹೇಳಿಲ್ಲ ಅವ್ರಿಗೆ? ಬಂದಿಲ್ಲ. ಆದ್ರೆ ಎಲ್ಲ ಸಮಾಜನ ಒಗ್ಗೂಡಿಸ್ಕೊಂಡು ಹೋಗೋಂಥ ಪಕ್ಷ. ನಮ್ಗೆ ಪಕ್ಕದಲ್ಲಿ ಕೇರಳದಲ್ಲಿ ಪ್ರಾದೇಶಿಕ ಪಕ್ಷ ಐತೆ, ತಮಿಳುನಾಡಲ್ಲಿ ಪ್ರಾದೇಶಿಕ ಪಕ್ಷ ಐತೆ, ಆಂಧ್ರದಲ್ಲಿ ಪ್ರಾದೇಶಿಕ ಪಕ್ಷ ಐತೆ. ಕರ್ನಾಟಕದಲ್ಲಿ ಯಾಕೆ ಪ್ರಾದೇಶಿಕ ಪಕ್ಷ ಇರಬಾರ್ದು ನಮ್ಗೆ? ನಾವು ಯಾಕೆ ನಮ್ಮ ನಮ್ಮಲ್ಲೇ ಸರಿಯಾಗಿ ಸಂಘಟನೆ ಮಾಡದೆ, ಸರಿಯಾಗಿ ಒಂದು ಹೊಂದಾಣಿಕೆ ಮಾಡ್ಕೊಳ್ದೇನೆ ನಾವು ಸೋಲ್ತಾ ಇರೋದು. ಕಳೆದ ಬಾರಿ ಒಂದು 15ರಿಂದ 20 ಸೀಟ್ ಕಡಿಮೆ ಅಂತರದಲ್ಲಿ ಸೋತಿರೋದು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಡಿಮೆ ಅಂತರದಲ್ಲಿ 1,000, 1,500, 2,000. ಈಗ ನ್ಯಾಷನಲ್ ಪಾರ್ಟಿ, ನಾವು ನ್ಯಾಷನಲ್ ಪಾರ್ಟಿ ಅಂತೀವಿ, ಬಿಹಾರದಲ್ಲಿ ಏನಾದ್ರು ಸಿಂಗಲ್ ಅಂಕಿಗೆ ಬಂದ್ರು. ನಾವು ಪ್ರಾದೇಶಿಕ ಪಕ್ಷ 18 ಇದ್ದೀವಿ ಇಲ್ಲಿ, ಅವ್ರು ಬೇರೆ ಈಗ 6ಕ್ಕೂ 5ಕ್ಕೂ ಬಂದು ಎಷ್ಟು ಬಂದಿದ್ದಾರೆ? 6ಕ್ಕೆ ಬಂದಿದ್ದಾರೆ. ಅರ್ಧ ಡಜನ್, ಒಂದು ಡಜನ್ ಇಲ್ಲ, ಅರ್ಧ. ಹಂಗಾಗಿ ಮುಂದಿನ ದಿನ ನಮ್ಮ ಪಕ್ಷನ ಬೂತ್ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಬೇಕಾಗಿದೆ. ತಾವೆಲ್ಲರೂ ನಮ್ಮ ಇವರು ಓಕೆ ಮಹೇಂದ್ರಣ್ಣವ್ರು ಹೇಳಿದ್ರು, ಬೂತ್ ಮಟ್ಟದಲ್ಲಿ ನಾವು ಪಕ್ಷ ಕಟ್ಟಬೇಕು ಅಂತ. ನಾವು ಕಳೆದ 15 ದಿನದಲ್ಲೇ ಆ ಪಕ್ಷ ಕೆಲವು ಘಟಕಗಳನ್ನ ಪುನರ್ರಚನೆ ಮಾಡೋಕ್ಕೋಸ್ಕರ ಒಂದು ಮೀಟಿಂಗ್ ಕರೀರಿ, ಒಂದು ಫಾರ್ಮೆಟ್ ಬಿಟ್ಟು ಒಂದು ಅಪ್ಲಿಕೇಶನ್ ಇಶ್ಯೂ ಮಾಡಿ, ಯಾರು ಆಸಕ್ತಿ ಇರ್ತಾರೆ, ಯಾರು ಪಕ್ಷಕ್ಕೆ ಸಮಯ ಕೊಡ್ತಾರೆ ಅವರನ್ನ ಜಾತಿವಾರು, ಪ್ರಾಂತ್ಯವಾರು, ಜಿಲ್ಲಾ ಪಂಚಾಯತ್ ವಾರುಗಳಲ್ಲಿ ಜನರಲ್ ಸೆಕ್ರೆಟರಿ ಇರ್ಬೋದು, ಬೂತ್ ಅಧ್ಯಕ್ಷ ಇರ್ಬೋದು, ಪಂಚಾಯತಿ ಅಧ್ಯಕ್ಷ ಇರ್ಬೋದು, SC ಘಟಕ ಇರ್ಬೋದು, ST ಘಟಕ ಇರ್ಬೋದು, ಎಲ್ಲದನ್ನು ಒಂದು ಪುನರ್ರಚನೆ ಮಾಡಬೇಕು ಅಂತ ಹೇಳಿದೀನಿ. ಅದು ಈಗ ಸದ್ಯದಲ್ಲೇ ಆಗತ್ತೆ. ನೀವು ಯಾರು ಆಸಕ್ತಿ ಇರುವಂತವ್ರು ಸಮಯ ಕೊಡೋರು, ಸುಮ್ಮನೆ ನಮಗೊಂದು ವಿಸಿಟಿಂಗ್ ಕಾರ್ಡ್ ಬೇಕು, ಒಂದು ಪಕ್ಷದಲ್ಲಿ ಒಂದು ಪದವಿ ಬೇಕು ಅಂತ ಯಾರು ದಯವಿಟ್ಟು ತಗೋಬೇಡಿ. ಆಮೇಲೆ ಅಂಥವ್ರಿಗೆ ಯಾರು ನಾವು ಸಪೋರ್ಟು ಮಾಡಲ್ಲ, ಬೆಂಬಲನೂ ಮಾಡಲ್ಲ, ಅದನ್ನು ಒತ್ತಾಯನೂ ಮಾಡಬೇಡಿ. ನನಗೆ ಪಕ್ಷಕ್ಕೆ ಯಾರು ಸಮಯ ಕೊಡ್ತಾರೆ, ಪಕ್ಷ ಕಟ್ಟಕ್ಕೆ ಯಾರು ನಮ್ಗೆ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂಥವ್ರಿಗೆ ಅವಕಾಶ ಕೊಡೋದು, ಆ ಥರ ಆಗ್ಬೇಕು ಅಂತ ಅಧ್ಯಕ್ಷಗಳಿಗೆ ಇಬ್ರಿಗೂ ಹೇಳಿದ್ದೀನಿ. ಅದು ಮುಂದಿನ ದಿನದಲ್ಲಿ ಆಗ್ತದೆ. ಇವಾಗ ಈ ಕಾರ್ಯಕ್ರಮ ಬೆಳ್ಳಿ ಹಬ್ಬದಲ್ಲಿ ನಾವು ನಮ್ಮ ತಾಲೂಕು ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಮತ್ತೆ ಹಣ್ಣು ಹಂಪಲುಗಳು ಕೊಟ್ಟು, ಅಲ್ಲಿಂದ ಸರಗೂರು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೂ ಸುಧಾ ಹಣ್ಣು ಹಂಪಲುಗಳ ಹಂಚೋದಿದೆ. ಇವಾಗ ಸಮಯ ಜಾಸ್ತಿ ಆಗಿದೆ, ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ.